ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಏನಂದರೆ ಒಂದು ಕಮೆಂಟ್ ಬಂದಿತ್ತು. ಆ ಒಂದು ಕಮೆಂಟು ತುಂಬಾ ನನಗೆ ಇಷ್ಟ ಆಗಿತ್ತು. ಏನಂದರೆ ಆ ಒಂದು ಕಮೆಂಟ್ನ ಓದಿ ನನಗೆ ಒಂಥರ ಖುಷಿನೂ ಆಯಿತು, ಒಂದು ಸ್ವಲ್ಪ ನಗುನೂ ಬಂತು. ಏನಪ್ಪ ಅಂದರೆ, ಏನು ಖುಷಿ ವಿಷಯ ಅಂದರೆ, ಆಲ್ಮೋಸ್ಟು ನಮ್ಮ ಸಬ್ಸ್ಕ್ರೈಬರ್ಸ್ ಮಾಡಿರೋ ಒಂದು ಕಮೆಂಟ್ ಅದು. ಏನಂದರೆ, ಅಣ್ಣ ನೀವು ಬೆಳಗ್ಗೆ ತೋಟಕ್ಕೆ ಬಂದಾಗ ವ್ಲಾಗ್ ಮಾಡ್ತೀರಾ, ಮಧ್ಯಾಹ್ನನೂ ವ್ಲಾಗ್ ಮಾಡ್ತೀರಾ, ಸಂಜೆನೂ ವ್ಲಾಗ್ ಮಾಡ್ತೀರಾ, ಆದರೆ ನಿಮ್ಮ ಎಲ್ಲ ಕೆಲಸನ ಮುಗಿಸಿ ನೀವು ಮನೆಗೆ ಹೋಗೋವಾಗ ಹೇಗಿರುತ್ತೆ, ಮನೆಗೆ ಹೋಗಿ ಏನು ಮಾಡ್ತೀರಾ ಅಂತ ಒಂದು ಕಮೆಂಟ್ ಬಂದಿದೆ. ಓಕೆ, ಏನಂದರೆ ಸಿಟಿಗಳಲ್ಲಿ ಇರೋರ್ಗೆ ಅರ್ಥ ಆಗೋದಿಲ್ಲ. ಬೆಳಗಿಂದ ಸಂಜೆವರೆಗೂ ಕತ್ತೆ ದುಡ್ದಂಗೆ ದುಡ್ದು ಸತ್ತು ಸುಣ್ಣ ಆಗಿರೋ ಒಬ್ಬರು ಕೆಲಸಗಾರರು, ನಾವು ರೈತರು, ಸಂಜೆ ನಾವು ಮನೆಗೆ ಹೋಗೋ ಒಂದು ಟೈಮ್ ಹೇಗಿರುತ್ತೆ ಅಂತ ಒಂದು ನೋಡೋ ಒಂದು ಕುತೂಹಲ ಇರುತ್ತೆ. ಆದರೆ ಅವ್ರಿಗೆ ನೋಡೋಕ್ಕೆ ಸಿಗೋದಿಲ್ಲ. ಓಕೆ ಬನ್ನಿ, ಇವತ್ತು ನಾನು ನಿಮಗೋಸ್ಕರ ಏನಂದರೆ, ನಮ್ಮ ರೈತರು ಬಂದು ಬೆಳಗಿಂದ ಸಂಜೆವರೆಗೂ ಕತ್ತೆ ದುಡ್ದಂಗೆ ದುಡ್ದು ಸತ್ತು ಸುಣ್ಣ ಆಗಿರ್ತೀವಿ ಬಿಸಿಲಲ್ಲಿ. ಈ ರೀತಿಯಾಗಿ ಸತ್ತು ಸುಣ್ಣ ಆದಮೇಲೆ ಸಂಜೆ ಮನೆಗೆ ಹೋಗುವಾಗ ನಮ್ಮ ಒಂದು ಹೇಗಿರುತ್ತೆ ನಮ್ಮ ಒಂದು ಫೀಲಿಂಗ್ ಅಂತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಉದಾಹರಣೆಗೆ ಏನಪ್ಪ ಅಂದರೆ, ಏನಾದರೂ ಒಂದು ಕೆಲಸ ಮಾಡಿದೆ ಅಂತ ತಿಳ್ಕೊಳ್ರಿ. ಇವತ್ತು ಕತೆ ಹೇಳೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಬೆಳಗಿಂದ ಸಂಜೆವರೆಗೂ ಏನಾದರೂ ಒಂದು ಕೆಲಸ ಮಾಡಿದ್ದೀವಿ ಅಂತ ತಿಳ್ಕೊಳ್ರಿ. ಆ ಕೆಲಸ ಮಾಡಿದ್ಮೇಲೆ ನೀಟಾಗಿ ಮುಖ ಗಿಖ ಎಲ್ಲ ತೊಳ್ಕೊಂಡು, ಮಾಮೂಲಿ ನಾವೇನಂತ ಹೇಳಿದ್ರೆ ಶಾರ್ಟ್ಸಲ್ಲಿ, ನಿಕ್ಕರಲ್ಲಿ, ಬನಿನಲ್ಲಿ ಇರ್ತೀವಿ. ಮತ್ತು ಟೀ ಶರ್ಟ್ ಹಾಕ್ಕೊಂಡು ಮತ್ತು ಮನೆಗೆ ಹೋಗೋಕ್ಕೆಲ್ಲ ರೆಡಿಯಾಗಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ನಾವು ಮನೆಗೆ ಹೋಗೋಕ್ಕಿಂತ ಮುಂಚೆ ನಾವು ಮಾಡಿರೋ ಒಂದು ಕೆಲಸ ಏನಿರುತ್ತೆ, ಆ ಒಂದು ಕೆಲಸ ಬಂದು ಇನ್ನೊಂದು ಸಮಯ ನಾವು ರೋಡ್ ನೋಡಿರ್ತೀವಿ. ಆ ಒಂದು ಕೆಲಸ ಹೇಗಿರುತ್ತೆ ಅಂತ ಒಂದು ಗೆನ್ಮೆ ಮೇಲೆ ಬಂದು ನಿಂತ್ಕೊಂಡು ನಾವು ನೋಡ್ತೀವಿ, ನಮ್ಮ ಕೆಲಸ ಹೇಗಾಗಿದೆ ಅಂತ. ಈ ರೀತಿಯಾಗಿ ನೋಡಿದಾದ್ಮೇಲೆ ಸಂಜೆ ಒಳ್ಳೆ ವ್ಯೂ ಅಂತೂ ಸಿಗುತ್ತೆ ನಮಗೆ. ಏನಂತ ಹೇಳಿದ್ರೆ, ಸೂರ್ಯ ಕೂಡ ಮುಳುಗಿರ್ತಾನೆ, ಹಕ್ಕಿಗಳು ಪಕ್ಷಿಗಳು ಇವೆಲ್ಲ ಗೂಡಿಗೆ ಸೇರ್ತಾ ಇರುತ್ತೆ. ಆ ಒಂದು ಸೇರೋ ಟೈಮಲ್ಲಿ ಸಿಕ್ಕಾಪಟ್ಟೆ ಒಂದು ಚಿಲಿಪಿಲಿ ಅನ್ನೋ ಒಂದು ಸೌಂಡ್ ಇರುತ್ತೆ. ನಿಮಗೆ ಕೂಡ ಗೊತ್ತಾಗ್ತಾ ಇರ್ಬೋದು ಇವಾಗ ಎಷ್ಟು ಚಿಲಿಪಿಲಿ ಅಂತ ಇರುತ್ತೆ ಅಂತ. ಈ ರೀತಿಯಾಗಿ ಚಿಲಿಪಿಲಿ ಅಂತ ಇದ್ದಾಗ ಮತ್ತು ನಾವು ಹೋಗೋ ಒಂದು ರಸ್ತೆನಲ್ಲಿ ತುಂಬ ಜನ ರೈತರು ನಮ್ಮಂಗೆ ಪ್ರತಿಯೊಬ್ಬರು ಕೂಡ ಮನೆಗೆ ಹೋಗ್ತಾ ಇರ್ತಾರೆ ಈ ಒಂದು ಸಂಜೆ. ಆವಾಗ ಏನಣ್ಣ ಏನು ಕೆಲಸ ಮಾಡಿದ್ರಿ, ಏನು ಕೆಲಸ ಇಲ್ಲ, ಈ ರೀತಿಯಾಗಿ ಒಂದು ಮಾತುಕತೆ ನಡೆಯುತ್ತೆ. ಅದಾದಮೇಲೆ ಮನೆಗೆ ಹೋಗ್ತೀವಿ. ಮನೆಗೆ ಹೋದಾಗ ಬೆಳಗಿಂದ ಸಾಕಾಗಿರ್ತೀವಿ. ಸಾಕಾದ್ಮೇಲೆ ಮನೆಗೆ ಹೋದಿ ಸಗ್ನೆ ಒಂದು ಚೊಂಬು ನೀರು ಕುಡಿತೀವಿ, ಟೀ ಕಾಫಿ ಕುಡಿತೀವಿ, ಟಿವಿ ಮುಂದೆ ಕೂತ್ಕೊತೀವಿ. ಟಿವಿ ನೋಡಿ ನೋಡಿ ಬೇಜಾರಾಯ್ತಾ ಆಚೆ ಕಡೆ ಬರ್ತೀವಿ. ಆಚೆ ಕಡೆ ಬಂದರೆ ನಮ್ಮ ಹಳ್ಳಿಗಳ ಕಡೆ ಇದೊಂದು ತುಂಬ ಚೆನ್ನಾಗಿ ನಡೆಯುತ್ತೆ. ಏನಂತ ಹೇಳಿದ್ರೆ, ಸುಮಾರು ಜನ ಅಲ್ಲಿ ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ, ಮಾತುಕತೆ, ಊರಾಗ ಯಾವುದೇ ಕತೆಗಳು ನಡೆದೈತೆ ಅಂತ ಈ ಒಂದು ಕತೆಗಳನ್ನ ಮಾತಾಡ್ತಾ ಇರ್ತಾರೆ. ಏನೇನು ಮಾತಾಡ್ತಾರಪ್ಪ ಅಂತ ಹೇಳಿದ್ರೆ ಅದೊಂಥರ ಕಾಮಿಡಿ ಇದ್ದಂಗೂ ಇರುತ್ತೆ. ಏನಂದರೆ, ಅವನು ಇವಳನ್ನ ಕರ್ಕೊಂಡೋದ, ಇವ್ನು ಅವ್ನು ಕರ್ಕೊಂಡೋದ, ಅವನ ಮಗ ಹಂಗಾದ, ಇವಳ ಮಗಳು ಹಂಗಾದ್ಲು, ಅವ್ನು ನೋಡಪ್ಪ ಬಡ್ಡಿ ಮಗ ಕಾಲೇಜ್ಗೆ ಹೋಗ್ತಾ ಇದ್ದ, ಇನ್ನು ಮೀಸೆನೇ ನ್ಯಾಯಕ್ಕೆ ಬಂದಿಲ್ಲ, ಆವಾಗೇ ಅವ್ರ ಮಗಳನ್ನ ಕರ್ಕೊಂಡು ಓಡೋದ. ಮತ್ತು ಅವನು ಈ ಬೆಳೆ ಬೆಳೆದು ಅಷ್ಟು ಲಕ್ಷ ಮಾಡ್ದ, ಇವನು ಈ ಬೆಳೆ ಬೆಳೆದು ಇಷ್ಟು ಲಕ್ಷ ಮಾಡ್ದ. ಈ ರೀತಿಯಾಗಿ ಒಂದು ಮಾತುಕತೆಗಳು, ಈ ಥರ ಒಂದು ಮಾತುಕತೆಗಳೆಲ್ಲ ಅಂತ ಹೇಳಿದ್ರೆ ಸಿಟಿಗಳಲ್ಲಿ ನಡೆಯೋದು ಅಪರೂಪ. ಸಿಟಿಗಳಲ್ಲಿ ಎಲ್ಲೂ ಕೂಡ ಜಾಸ್ತಿ ನಡೆಯೋದಿಲ್ಲ. ಆದರೆ ನಮ್ಮ ಹಳ್ಳಿಗಳ ಕಡೆ ತುಂಬ ಚೆನ್ನಾಗಿ ನಡೀತೈತೆ. ನೀವು ಯಾವುದನ್ನ ನಮ್ಮ ಹಳ್ಳಿಗಳ ಕಡೆ ವಿಸಿಟ್ ಮಾಡಿ ನೋಡ್ರಿ, ಸಂಜೆ ಹೊತ್ತು ಅಲ್ಲಲ್ಲಿ ಒಂದಷ್ಟು ಜನ ಕುತ್ಕೊಂಡು ಅಳತೆ ಹೊಡಿತಾ ಇರ್ತಾರೆ. ಯಾಕಂತ ಹೇಳಿದ್ರೆ ಬೆಳಗಿಂದ ಸಂಜೆವರೆಗೂ ಕೂಡ ನಾವು ಕೆಲಸ ಮಾಡಿ ಸಾಕಾಗಿರುತ್ತೆ. ಟೈಮ್ ಪಾಸ್ ಆಗೋದಕ್ಕೆ ಈ ರೀತಿಯಾಗಿ ಒಂದು ಜನ ಎಲ್ಲ ಸೇರ್ತಾರೆ, ಈ ರೀತಿಯಾಗಿ ಒಂದು ಜನ ಎಲ್ಲ ಸೇರ್ತಾರೆ. ಅದಾದಮೇಲೆ ಯಾವ್ದ್ಯಾವ್ದೋ ಮಾತುಕತೆಗಳು, ಯಾವ್ದ್ಯಾವ್ದೋ ಒಂದು ವಿಷಯಗಳು ಎಲ್ಲ ಕೂಡ ಶೇರ್ ಮಾಡ್ಕೊತಾರೆ. ಅದಾದಮೇಲೆ ನಮ್ಮ ರೈತರದ ಕತೆ ಬಂದಾಗ ಏನಾದರೂ ಹೊಸ್ದಾಗಿ ಒಂದು ಬೆಳೆ ಬೆಳೆದ್ರಿ, ಅದಕ್ಕೆ ಸರಿಯಾಗಿ ಒಂದು ಔಷಧಿ ನಾವು ಸಿಕ್ಕಿರಲ್ಲ, ಮತ್ತು ಅದಕ್ಕೆ ಕಂಟ್ರೋಲು ಕೂಡ ಆಗಿರಲ್ಲ. ಪಕ್ಕದಾಗ ಇನ್ನೊಬ್ಬರನ್ನ ನಾವು ಕೇಳಿ ನಾವು ತಿಳ್ಕೊತೀವಿ, ಏನು ಮಾಡೋದಣ್ಣ ಈ ಥರ ಒಂದು ರೋಗ ಬಿದ್ದುಬಿಟ್ಟೈತೆ, ಅದು ಏನು ಮಾಡಿದ್ರು ಕೂಡ ಕಂಟ್ರೋಲ್ ಆಗ್ತಾ ಇಲ್ಲ ಅಂತ. ಆ ಥರ ಕೇಳಿದಾಗ ನಮ್ಮ ರೈತರು ಯಾವುದೇ ರೀತಿಯಾಗಿ ಅಯ್ಯೋ ಇವ್ನು ಕೇಳಿದ್ರೆ ಅದು ಹೊಡೆದ್ಬಿಡ್ತಾನೆ, ಇವ್ನು ಉದ್ಧಾರ ಆಗ್ಬಿಡ್ತಾನೆ ಅನ್ನೋ ಒಂದು ಇದಿರಲ್ಲ. ಅವ್ರಿಗೇನು ಗೊತ್ತಿರುತ್ತೆ ಆ ಥರ ಒಂದು ಔಷಧಿ ಹೇಳ್ತಾರೆ, ಆ ಥರ ಒಂದು ಔಷಧಿ ಹೇಳ್ತಾರೆ, ಆ ಥರ ಒಂದು ಔಷಧಿ ಹೊಡಿ, ಇಂಥ ಅಂಗಡಿನಲ್ಲಿ ಹೋಗು ಸಿಗುತ್ತೆ, ಅದನ್ನು ಇಷ್ಟರಲ್ಲೇ ಇದು ಮಾಡ್ಕೋ, ಹಾಗೆ ಹೀಗೆ ಅಂತ ಪ್ರತಿಯೊಂದು ಕೂಡ ಅಲ್ಲಿ ಶೇರ್ ಮಾಡ್ಕೊತಾರೆ, ಪ್ರತಿಯೊಂದು ಕೂಡ ಶೇರ್ ಮಾಡ್ಕೊತಾರೆ, ಪ್ರತಿಯೊಂದು ಕೂಡ ಶೇರ್ ಮಾಡ್ಕೊತಾರೆ. ಆ ರೀತಿಯಾಗಿ ಒಂದು ಕತೆ ಇರುತ್ತೆ. ಅದಾದಮೇಲೆ ಎಲ್ಲಾದರೂ ಒಂಚೂರು ಗಲಾಟೆ ಆಯ್ತಾ, ಎಲ್ಲ ಇಡೀ ಊರೇ ನಿಂತ್ಕೊಂಡು ನೋಡ್ತಾ ಇರುತ್ತೆ. ಈ ಸಿಟಿಗಳಲ್ಲಿ ಲಾಂಗು ಮಚ್ಚಿ ಹಿಡ್ಕೊಂಡು ಹೊಡೆದಾಡ್ಬಿಡ್ರಿ, ಯಾರು ಕೂಡ ನಿಂತ್ಕೊಂಡು ನೋಡೋದಿಲ್ಲ. ಆದರೆ ನಮ್ಮ ಹಳ್ಳಿನಲ್ಲಿ ಬರೀ ಬಾಯಿ ಮಾತಲ್ಲಿ ಮದರು ಸಿಸ್ಟರ್ ಅಂತ ಈ ರೀತಿಯಾಗಿ ಏನಾನ ಬೈಕೊಂತಾರೆ. ಇಡೀ ಮನೆಯಲ್ಲಿ, ಇಡೀ ಊರಲ್ಲಿ ಎಷ್ಟು ಜನ ಇರ್ತಾರೆ, ಎಷ್ಟು ಜನ ಕೂಡ ಬೀದಿನಲ್ಲಿ ಇರ್ತೀರಿ. ಯಾಕಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ನಡೆಯೋ ಒಂದು ಗಲಾಟೆಗಿಂತ ಪಕ್ಕದ ಮನೆಯಲ್ಲಿ ಗಲಾಟೆ ನಡೆದ್ರೆ ನಮ್ಮ ಕೇಳಿಸ್ಕೊಳಕ್ಕೆ ನೋಡೋದಕ್ಕೆ ನಮ್ಮ ಕಿವಿಗಳು ಮತ್ತು ನಮ್ಮ ಕಣ್ಣುಗಳು ಕೂಡ ತಂಪು ಮಾಡ್ಕೊಳುತ್ತೆ ಅಲ್ವಾ. ಯಾವ್ದಾನ ಕೇಳಿಸ್ತೈತೆ ಇಲ್ಲ ಗೊತ್ತಿಲ್ಲ, ಯಾವ್ದಾದ್ರು ಒಂದು ಮಾತು ಹೇಳಿದ್ರೆ ಕೇಳಿಸ್ತೈತೆ ಇಲ್ಲ ಗೊತ್ತಿಲ್ಲ, ಆದರೆ ಏನಾದ್ರು ಗಲಾಟೆ ನಡೆದಾಗ ತುಂಬ ಚೆನ್ನಾಗಿ ಕದ್ದು ಕೇಳಿಸ್ಕೊಳೋದು ಜಾಸ್ತಿ ನಾವು. ಆ ರೀತಿಯಾಗಿ ಒಂದು ಕತೆಗಳನ್ನ ಅಂದರೆ ನೀವು ಕೂಡ ಮಾಡಿರ್ತಾರೆ, ನಾವು ಕೂಡ ಮಾಡಿದ್ದೀವಿ. ನಾನು ಕೂಡ ಮುಚ್ಚಮರೆ ಇಲ್ಲ, ನಂದು ಕೂಡ ಮುಚ್ಚಮರೆ ಇಲ್ಲ. ಯಾರಾದರೂ ಒಂದು ಗಲಾಟೆ ಮಾಡ್ತಾಯಿದ್ರೆ ನೆಕ್ಸ್ಟ್ ಆಗಿ ಅಲ್ಲಿ ನೋಡ್ತೀವಿ. ಅದಾದಮೇಲೆ ನಮ್ಮ ಹಳ್ಳಿಗಳ ಕಡೆ ಏನಪ್ಪ ಅಂತ ಹೇಳಿದ್ರೆ ಬೋಂಡಾಗಳು, ಸಿಟಿಗಳ ಕಡೆ ಎಲ್ಲೂ ಕೂಡ ಜಾಸ್ತಿ ನೋಡೋದಕ್ಕೆ ಸಿಗೋದಿಲ್ಲ ಬೋಂಡಾಗಳು, ಬಜ್ಜಿಗಳು. ಈ ಸಂಜೆ ಹೊತ್ತು ಟೈಮ್ ಆಗಿದೆ ಅಂತ ಹೇಳಿದ್ರೆ ಬೋಂಡಾಗಳು ಬಜ್ಜಿಗಳು ತಿನ್ನೋಕೆ ಹೋಗ್ತೀವಿ, ಪಾನಿಪುರಿಗಳು ತಿನ್ನೋಕೆ ಹೋಗ್ತೀವಿ, ಗೋಬಿ ಮಂಜೂರಿಗಳು ತಿನ್ನೋಕೆ ಹೋಗ್ತೀವಿ, ಎಗ್ ರೈಸು, ಕಬಾಬು, ಈ ರೀತಿಯಾಗಿ ಅವ್ರಿಗೆ ಏನೇನು ಇಷ್ಟ ಆಗುತ್ತೋ ಅದನ್ನೆಲ್ಲ ತಿನ್ಬಿಟ್ಟು ಬರ್ತಾರೆ. ನಾನು ಕೂಡ ಅಷ್ಟೇ, ನನಗೇನಾನ ಬೇಜಾರಾಯ್ತಾ, ನನಗೇನಾರು ತಿನ್ಬೇಕನ್ನಿಸ್ತಾ, ಇಲ್ಲ ಒಂದು ಬೋಂಡ ಅಂಗಡಿಗೆ ಹೋಗ್ತೀವಿ, ಅಥವಾ ಒಂದು ಪಾನಿಪುರಿ ಅಂಗಡಿಗೆ ಹೋಗ್ತೀವಿ, ಗೋಬಿ ಮಂಚೂರಿ ಅಂಗಡಿಗೆ ಹೋಗ್ತೀವಿ, ಅಥವಾ ಕಬಾಬು ಎಗ್ ರೈಸ್ ಅಂಗಡಿಗೆ ಹೋಗ್ತೀವಿ. ಈ ರೀತಿಯಾಗಿ ಹೋಗಿ ಈ ರೀತಿಯಾಗಿ ಎಲ್ಲ ಸಂಜೆ ಹೊತ್ತು ಎಂಜಾಯ್ ಮಾಡ್ತೀವಿ. ಬೆಳಗಿಂದ ಸಾಕಾಗಿರ್ತೀವಿ, ಸಂಜೆ ಟೈಮು ಈ ರೀತಿಯಾಗಿ ಹೋಗಿ ಎಂಜಾಯ್ ಮಾಡ್ತೀವಿ. ಈ ರೀತಿಯಾಗಿ ಹೋಗಿ ಎಂಜಾಯ್ ಮಾಡ್ಕೊಂಡು ಬಂದು ಅದಾದಮೇಲೆ ಮನೆಯಲ್ಲಿ ಮಾಮೂಲಿ ರಾಗಿ ಮುದ್ದೆ, ಆ ಸಾರ ಈ ಸಾರ ಏನೋ ಒಂದು ಮಾಡಿರ್ತಾರೆ, ತಿಂತೀವಿ, ಕಣ್ತುಂಬ ಹಾಯಾಗಿ ನಿದ್ದೆ ಹೋಗ್ತೀವಿ. ಈ ರೀತಿಯಾಗಿ ಒಂದು ಇರುತ್ತೆ ನಮ್ಮ ಒಂದು ಕತೆಗಳು ಕೂಡ ಅಷ್ಟೇ. ಅಂದರೆ ನಾವು ನಮಗೆ ಇಲ್ಲಿ ಇದ್ದು ಇದ್ದು ಈ ರೀತಿಯಾಗಿ ಒಂದು ವಾತಾವರಣ ನೋಡಿ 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 ನಮಗೆ ಬೇರೆ ಕಡೆ ಹೋಗಿ ಇರೋದಕ್ಕೆ ನಮಗೆ ಬೇಜಾರು. ಏನಾದರೂ ಉದಾಹರಣೆಗೆ ಏನಾದ್ರು ಒಂದು ಫಂಕ್ಷನ್ ಬಂತು ಅಥವಾ ಏನಾದರೂ ಒಂದು ಇದು ಬಂತು, ಯಾವ್ದಾನ ಊರಿಗೆ ಹೋಗಿದ್ದೀವಿ, ಎಲ್ಲನ ಸಿಟಿ ಕಡೆ ಹೋಗಿದ್ದೀವಿ ಅಂದರೆ ನಮ್ಗೆ ಒಂಥರ ಬೇಜಾರಾಗ್ಬಿಡುತ್ತೆ. ನಮ್ಮೂರಲ್ಲಿ ಯಾಕಂತ ಹೇಳಿದ್ರೆ ಇಂಥವೆಲ್ಲ ನೋಡಿ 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 ನಮಗೆ ತುಂಬ ಚೆನ್ನಾಗಿ ಅಭ್ಯಾಸ ಆಗಿರುತ್ತೆ. ಅದಕ್ಕೋಸ್ಕರ ನಮಗೆ ಇದೇ ರೀತಿಯಾಗಿ ಇರೋಕ್ಕೆ ನಾವು ಇಷ್ಟಪಡ್ತೀವಿ, ಇದೇ ರೀತಿಯಾಗಿ ಇರೋದಕ್ಕೆ ನಾವು ಇಷ್ಟಪಡ್ತೀವಿ. ಇವಾಗ ನಂದೇ ತಗೊಳ್ರಿ, ಇವಾಗ ನನ್ನ ಕೆಲಸ ಎಲ್ಲ ಮುಗೀತು. ನೆಕ್ಸ್ಟಲ್ಲಿ ನನ್ನ ಗಾಡಿ ಆಲ್ರೆಡಿ ವೆಯ್ಟಿಂಗ್ ಮಾಡ್ತಾಯಿದೆ. ಆ ಗಾಡಿನ ಎತ್ಕೊಂಡು ಮನೆ ಕಡೆ ಹೋಗ್ತೀವಿ. ಮನೆ ಕಡೆ ಹೋಗಿ ಸಾಕನೆ ಸಂಜೆ ಹೊತ್ತು ಟೀ ಕುಡಿಯೋದು ನಾವು. ನಾನು ಬಂದು ಟೀ ಕುಡಿಯೋದು, ಒಂದು ಕಪ್ ಟೀ ಕುಡಿತೀನಿ. ನನಗೆ ಇಷ್ಟ ಆಗಿದ್ದ ಒಂದು ಸ್ವಲ್ಪ ಹೊತ್ತು ಒಂದು half an hour 1 hour TV ನೋಡ್ತೀವಿ, ಎಂಜಾಯ್ ಮಾಡ್ತೀನಿ. ಅದಾದಮೇಲೆ ನೆಕ್ಸ್ಟ್ ಬಂದು ನನ್ನ ಒಂದು ಯೂಟ್ಯೂಬ್ಗೆ ಎಂಟ್ರಿ ಕೊಡ್ತೀವಿ. ಏನಪ್ಪ ಅಂತ ಹೇಳಿದ್ರೆ, ನಾಳೆ ಅಪ್ಲೋಡ್ ಆಗಬೇಕಾಗಿರೋ ವೀಡಿಯೋಗಳೆಲ್ಲ ಆಲ್ಮೋಸ್ಟ್ ಎಡಿಟಿಂಗ್ ಮಾಡ್ಕೊತೀನಿ. ಎಡಿಟಿಂಗ್ ಮಾಡಿಕೊಂಡು ಅದನ್ನು ಡೌನ್ಲೋಡ್ ಮಾಡೋಕ್ಕೆ ಬಿಡ್ತೀವಿ. ಅದನ್ನು ಡೌನ್ಲೋಡ್ ಮಾಡಿಬಿಟ್ಟಿದ್ಮೇಲೆ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ. ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿ ಇಂಥ ಟೈಮಿಂಗ್ಸ್ಗೆ ವೀಡಿಯೋನ ಪಬ್ಲಿಷ್ ಆಗಬೇಕು. ಆ ರೀತಿಯಾಗಿ ನನ್ನ ಒಂದು ಕೆಲಸಗಳಿರುತ್ತೆ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಒಂದು ನನ್ನ ಒಂದು ಯೂಟ್ಯೂಬ್ ಕೆಲಸ ಅರ್ಧ ಗಂಟೆ 1 ಅವರ್ ಇದ್ದೇ ಇರುತ್ತೆ. ಆ ಒಂದು ಕೆಲಸ ಮಾಡ್ದಾದ್ಮೇಲೆ ತಿರ್ಗಿ ಮತ್ತೆ ಸ್ವಲ್ಪ TV ನೋಡೋದು, ಊಟ ಮಾಡೋದು, ಮಲ್ಗೋದು, ತಿರ್ಗಾ ಬೆಳಗ್ಗೆ ಬಂದು ತೋಟದಲ್ಲಿ ಕೆಲಸ ನೋಡೋದು. ಮತ್ತು ನಾಳೆ ಏನಪ್ಪ ಕೆಲಸ ಮಾಡಬೇಕು, ಮತ್ತು ನಾಳೆ ಏನು ಕೆಲಸ ಮಾಡಬೇಕು, ಏನು ಕೆಲಸ ಇಲ್ಲ, ನೆಕ್ಸ್ಟು ಯಾವ ಬೆಳೆ ಬೆಳಿಬೇಕು, ಈ ರೀತಿಯಾಗಿ ಒಂದು ಕತೆಗಳು ನಮ್ಮಲ್ಲಿ ಇದ್ದೇ ಇರುತ್ತೆ. ಸಂಜೆ ಆಗಿದೆ ಅಂದರೆ ಇಷ್ಟು ರೊಟೀನ್ ನಮಗಿರುತ್ತೆ. ನಮ್ಮ ಕತೆ ಬಂದು ಇಷ್ಟು. <laughs> ನೋಡೋದ್ರಲ್ವ ನಮ್ಮ ಕತೆ ಹೇಗಿತ್ತು ಅಂತ. ಓಕೆ ಫ್ರೆಂಡ್ಸ್, ಅಂದರೆ ಒಂಥರ ಕಣ್ಮುಂದೆನೇ ತಗೊಬಂದಿದ್ದೀನಿ ಎಲ್ಲ ಪ್ರತಿಯೊಂದು ಲಿಸ್ಟು, ನಮ್ಮೂರಲ್ಲಿ ಏನೇನು ನಡೀತೈತೆ, ನಮ್ಮ ಹಳ್ಳಿಗಳ ಕಡೆ ಏನೇನು ನಡೀತಾ ಇದೆ ಅಂತ. ಅದೆಲ್ಲ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ. ಈ ಒಂದು ಕತೆ ಯಾರಿಗೆಲ್ಲ ಇಷ್ಟ ಆಗಿದೆ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಓಕೆ, ಇನ್ನೇನು ಸಂಜೆ ಆಗ್ತಾ ಬಂದಿದೆ. ಮತ್ತು ನಾಳೆ ಬೆಳಗ್ಗೆ ಬರ್ತೀನಿ, ಮತ್ತು ತೋಟದಲ್ಲಿ ಕೆಲಸ ಮಾಡ್ತೀರಿ, ಏನೆಲ್ಲ ಕೆಲಸ ಮಾಡ್ತೀರಿ ಪ್ರತಿಯೊಂದು ಕೂಡ ವೀಡಿಯೋ ಮಾಡ್ತೀನಿ, ಅದನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಡೈಲಿ ನೋಡಬೇಕನ್ನೋ ಒಂದು ಆಸಕ್ತಿ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು ನಮ್ಮ ರೈತರ ಜೀವನ ಹೇಗಿರುತ್ತೆ, ನಮ್ಮ ಕೆಲಸ ಹೇಗಿರುತ್ತೆ, ಏನೆಲ್ಲ ಬೆಳೆ ಬೆಳಿತೀವಿ, ನಮಗೆ ಆದಾಯ ಹೇಗಿರುತ್ತೆ, ಲಾಸ್ ಹೇಗಿರುತ್ತೆ, ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ನಮ್ಮ Venky's Village Life YouTube ಚಾನಲಲ್ಲಿ ಪ್ರತಿದಿನ ಕೂಡ ನೀವು ನೋಡ್ಬೋದು, ಎಂಜಾಯ್ ಮಾಡಿ. ಓಕೆ, ಹೀಗೆ ಹೇಳ್ತಾ ನಿಮ್ಮ ಕತ್ಲಾಗ್ತಾ ಬಂದಿದೆ, ನಮ್ಮ ಮನೆ ಕಡೆ ಹೊರಡ್ಬೇಕು ನಾನು ಕೂಡ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸಬ್ ಎತ್ಕೊಂಡು ಆದಷ್ಟು ಬೇಗ ನಿಂದು ಬರ್ತೀನಿ. ಅಲ್ಲಿ ಕಾಯ್ತಾರೆ. Take care, bye friends.